ಹಾಯ್ ಫ್ರೆಂಡ್ಸ್, ಇವತ್ತಿನ ಈ ಒಂದು ಸೆಷನಲ್ಲೇ ಶೇಪ್ಸ್ ಆಫ್ ಕ್ವಾಡ್ರಿಲ್ಯಾಟ್ರಲ್ಸ್. ಇಲ್ಲಿ ಈ ಒಂದು ಕ್ವಾಡ್ರಿಲ್ಯಾಟ್ರಲ್ದು ಡಿಫ್ರೆಂಟ್ ಟೈಪ್ಸ್ ಆಫ್ ಶೇಪ್ಸ್ ಯಾವುವು ಮತ್ತು ಅದರ ಪ್ರಾಪರ್ಟೀಸ್, ಏರಿಯಾ, ಪೆರಿಮೀಟರ್, ಈ ಒಂದು ಎಲ್ಲ ಪಾಯಿಂಟ್ಸ್ಗಳನ್ನು ಇಲ್ಲಿ ಸ್ಟಡಿ ಮಾಡೋಣ. ಇದು ಲ್ಯಾಂಡ್ ಸರ್ವೇಯರ್ ಕ್ರ್ಯಾಶ್ ಕೋರ್ಸಿನ ಕ್ಲಾಸ್ ಯಾವುದು? Class thirteen. ಈಗ ಆಲ್ರೆಡಿ ಕ್ಲಾಸ್ ಟ್ವೆಲ್ವಲ್ಲಿ ಈ ಕ್ವಾಡ್ರಿಲ್ಯಾಟ್ರಲ್ ಅಂದರೆ ಏನು, ಅದರದ್ದೊಂದು ಡೆಫಿನೇಷನು, ಓಕೆನಾ, types of quadrilaterals, quadrilateral properties ಏನು, ಈ ಎಲ್ಲ ಪಾಯಿಂಟ್ಸ್ಗಳನ್ನು ಕವರ್ ಮಾಡಿದ್ದೀವಿ. ಈ ಒಂದು ಕ್ಲಾಸಲ್ಲಿ ಈ ಒಂದು ಡಿಫ್ರೆಂಟ್ ಟೈಪ್ಸ್ ಆಫ್ ಶೇಪ್ಸ್ಗಳನ್ನು ಸ್ಟಡಿ ಮಾಡೋಣ. ಈಗ ಒಂದು ಸಿಲೆಬಸ್ ನೋಡಿದ್ರಿ ಅಂದರೆ ಇಲ್ಲಿ ಈಗ ಆಲ್ರೆಡಿ ಕ್ವಾಡ್ರಿಲ್ಯಾಟ್ರಲ್ಗಳನ್ನು ಸ್ಟಡಿ ಮಾಡಿದ್ದೀವಿ, ಟೈಪ್ಸ್ಗಳನ್ನು ನೋಡಿದ್ದೀವಿ, ಓಕೆನಾ, ಡಿಫ್ರೆಂಟ್ ಟೈಪ್ಸ್ಗಳನ್ನು ನೋಡಿದ್ದೀವಿ, ಓಕೆನಾ. ಬಟ್ ಅದರಲ್ಲಿ ಪ್ಯಾರಲೋಗ್ರಾಮ್, ರೋಂಬಸ್, ಟ್ರೆಪೆಜಿಯಾ ಈ ಥರದ್ದೊಂದು ಏನಪ್ಪ ಏರಿಯಾ, ಪ್ರಾಪರ್ಟೀಸ್, ಓಕೆನಾ. ನೋಡಿ ಥಿಯರಮ್ಸ್ ಆನ್ ಪ್ಯಾರಲೋಗ್ರಾಮ್ಸ್ ಇದ್ದಾವೆ, ಓಕೆನಾ. ಈ ಮೊದಲು ಇಲ್ಲಿ ಪ್ಯಾರಲೋಗ್ರಾಮ್ಸ್ದು ಏರಿಯಾ ನೋಡ್ಕೊಳ್ಳೋಣ, ಪೆರಿಮೀಟರ್ ನೋಡ್ಕೊಳ್ಳೋಣ, ಅದ್ರದ್ದು ಪ್ರಾಪರ್ಟೀಸ್ ನೋಡೋಣ, ಓಕೆನಾ. ಇಷ್ಟೆಲ್ಲ ಈ ಒಂದು ಕ್ಲಾಸಲ್ಲಿ ಕವರ್ ಮಾಡೋಣ, ಓಕೆನಾ. ನೆಕ್ಸ್ಟ್ ಈಗ ಕ್ಲಾಸಿಗೆ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಈಗ ಇಲ್ಲಿ ಕ್ಲಾಸನ್ನು ಇಲ್ಲಿ ಸ್ಟಾರ್ಟ್ ಮಾಡೋಣ ನೋಡಿ. ಇಲ್ಲಿ ಮೊದಲಿಗೆ ಶೇಪ್ಸ್ ಆಫ್ ಕ್ವಾಡ್ರಿಲ್ಯಾಟ್ರಲ್ಸ್. ಈಗ ಆಲ್ರೆಡಿ ನಾನು ನಿಮಗೆ ಹೇಳಿದ್ದೀನಿ, ಟ್ರೆಪೆಜಿಯಮ್ ಬರುತ್ತೆ ಅಂತ, ಸ್ಕ್ವೇರ್ ಬರುತ್ತೆ ಅಂತ, ರೋಂಬಸ್ ಬರುತ್ತೆ ಅಂತ, ಓಕೆನಾ, ಅಥವಾ ಕೈಟು, ರೆಕ್ಟ್ಯಾಂಗಲು, ಇವೆಲ್ಲ different types of shapes of quadrilaterals. ಮೊದಲನೇದಾಗಿ ಟ್ರೆಪೆಜಿಯಮ್. ಟ್ರೆಪೆಜಿಯಮ್ ಅಂದರೆ ಏನು ಫ್ರೆಂಡ್ಸ್? ನೀವು ಇಲ್ಲಿ ಈ ಒಂದು ಡಯಾಗ್ರಾಮಲ್ಲಿ ನೋಡ್ಬೋದು. ಟ್ರೆಪೆಜಿಯಮ್ ಅಂದರೆ ಏನಪ್ಪ? ಟ್ರೆಪೆಜಿಯಮ್ ಇದೊಂದು quadrilateral. It is a types of one quadrilateral that has one pair of opposite sides parallel. ಈಗ ಇದೊಂದು ಸೈಡು, ಇದೊಂದು ಸೈಡು, ಇವೆರಡು ಏನದಪ್ಪ ಇಲ್ಲಿ ಅಪೋಸಿಟ್ ಆ್ಯಂಡ್ ಪ್ಯಾರಲಲ್. ಇವೆರಡು ಸೈಡ್ಸ್ ಏನು ಅಪೋಸಿಟ್ ಆ್ಯಂಡ್ ಪ್ಯಾರಲಲ್ ಇರ್ತಾವೆ. Next, in a regular trapezium non parallel sides are equal.
And its base angles are equal. ಅರ್ಥ ಆಯ್ತಾ? ಜಸ್ಟ್ ಏನಿಲ್ಲಪ್ಪ, ಟ್ರೆಪೇಜಿಯಮ್ ಅಂದರೆ ಈ ಥರ ಇರುತ್ತೆ. ಜಸ್ಟ್ ಇದೇನು ಈ ಸೈಡು ಈ ಸೈಡು ಪ್ಯಾರಲಲ್ ಆಗಿರ್ತಾವ. ಅರ್ಥ ಆಯ್ತಾ? ಮತ್ತೇನು ರೆಗ್ಯುಲರ್ ಪ್ಯಾರಲಲ್ ಟ್ರೆಪೇಜಿಯಮ್ ಅಂದ್ರೆ ಏನಪ್ಪ? Non parallel sides. Non parallel sides ಅಂದ್ರೆ ಏನು? ಇದು ರೆಗ್ಯುಲರ್ ಟ್ರೆಪೇಜಿಯಮಲ್ಲಿ ಬರೋಲ್ಲ ಇದು, ಓಕೆನಾ? ಈಗ ಫಾರ್ ಎಕ್ಸಾಂಪಲ್ ಆಗಿ ಈಗ ನೋಡಿ, ಇದು ರೆಗ್ಯುಲರ್ ಟ್ರೆಪೇಜಿಯಮ್ ಅಂತ ತೊಗೊಂಡ್ರೆ, ಓಕೆನಾ? ಸೊ ಇಲ್ಲಿ ಇವೆರಡು ಸೈಡ್ಗಳು ಇವು ಪ್ಯಾರಲಲ್ ಇಲ್ಲ, ಆದರೆ equal in length, they have the equal sides, ಓಕೆನಾ? ಮತ್ತು ಇಟ್ಸ್ದು ಎಂಗಲ್, ಇದು ಎಂಗಲ್ಲ ಸೇಮ್ ಇರ್ತದೆ ಇನ್ ರೆಗ್ಯುಲರ್ ಟ್ರೆಪೇಜಿಯಮಲ್ಲಿ, ಓಕೆನಾ? ಇನ್ನು ನಾನ್ ರೆಗ್ಯುಲರಲ್ಲಿ ಏನಿರ್ತದ? Just these sides are parallel. Next ಈ ಒಂದು ಟ್ರೆಪೇಜಿಯಮ್ದು ಏರಿಯಾ ನೋಡಬೇಕಾದ್ರೆ ಏರಿಯಾ ಏನು ಬರುತ್ತಪ್ಪ ಇದು? One by two into sum of parallel sides. Sum of parallel sides ಅಂದರೆ ಏನು? ಈಗ ನೋಡಿ, ಈಗ just one by two into ಆಯಿತು area, one by two into sum of parallel sides. Parallel ಯಾವುವು? ಎ ಬಿ ಮತ್ತು ಸಿ ಡಿ. ಇಲ್ಲಿ ಎ ಇದೆ, ಇದು ಬಿ ಇದೆ. So A plus B into distance between them, distance ಏನು? ಎಚ್ ಇದೆ, ಇಂಟು ಎಚ್. ಇದೇ same. The area of trapezium is one by two into A plus B into H, ಅಂದರೆ one by two into sum of parallel sides into distance between them. ಇಷ್ಟೇ. ಈಗ ಎ ಪ್ಲಸ್ ಬಿ ಕೊಟ್ಟಿರ್ತಾರೆ, ಹೈಟ್ ತೆಗಿ ಅಂದಿರ್ತಾರೆ, ಅಥವಾ ಎ ಪ್ಲಸ್ ಬಿ ಮತ್ತು ಹೈಟ್ ಕೊಟ್ಟು ಏರಿಯಾ ತೆಗಿ ಅಂದಿರ್ತಾರೆ. ಸಿಂಪಲು. ಈ ಥರ ಒಂದು ಈ ಕ್ವಶನ್ಸ್ಗಳನ್ನ ನೀವು ಫೈಂಡ್ ಔಟ್ ಮಾಡ್ಬೋದು ಅಥವಾ ಸಾಲ್ವ್ ಮಾಡ್ಬೋದು. ಇಲ್ಲಿ ಪ್ರಾಪರ್ಟೀಸ್ಗಳನ್ನು ನೋಡೋಣ. ಇಲ್ಲಿ two important properties of trapezium. ಒಂದು, the sides of the trapezium that are parallel to each other. ಈಗ ನಿಮ್ಗೆ ಈಗಾಗಲೇ ಹೇಳಿದಾಗೆ ಇವು ಸೈಡ್ಸ್ ಏನಿರ್ತಾವಲ್ಲ ಇವೆರಡು, ಇವು ಪ್ಯಾರಲಲ್ ಇರ್ತಾವೆ. And other known as the bases of the trapezium. ಇವು ಬೇಸಸ್ ಅಂತಲೂ ಅನ್ಬೋದು. In the above image A B and C D are the bases of trapezium. A B and C D ಇಲ್ಲಿ ನೋಡಿ, ಇದು ಎ ಬಿ, ಇದು ಎ ಬಿ, ಇದು ಸಿ ಡಿ, ಇವು ಬೇಸಸ್ಸು. ಇವೆರಡು ಏನದಾವು? ಪ್ಯಾರಲಲ್ ಅದಾವು, ಓಕೆನಾ? ಒಂದಕ್ಕೊಂದು ಪ್ಯಾರಲಲ್ ಅದಾವ ಹಿಂಗೆ.
Next, the sides of the trapezium that are non parallel are called legs, and in the above image A D and B C are legs. A D and B C, ಇದು ಎ ಡಿ ಮತ್ತು ಇವು ಬಿ ಸಿ ಎರಡು ಏನದಾವು ಲೆಗ್ಸ್, ಓಕೆನಾ? ಇದರ ಬೇಸಿಸ್ ಮೇಲೆ ಒಂದು ಫೈನಲ್ ಆಗಿ ಏರಿಯಾ ಆಫ್ ಟ್ರೆಪೇಜಿಯಮ್ ಏನು ಬರುತ್ತಪ್ಪ? ಈಗಾಗಲೇ ಹೇಳಿದಾಗೆ area equal to one by two into A plus B into H. ಇಲ್ಲಿ A and B are parallel sides, ಓಕೆನಾ? Next H is the height that is perpendicular to these two parallel sides. Next perimeter. Perimeter ಅಂದ್ರೆ ಏನು? ಸುತ್ತಳತೆ. ಕನ್ನಡದಲ್ಲಿ ಏನಂತೀರ? ಸುತ್ತಳತೆ. So here the perimeter of trapezium is the sum of the lengths of all its four sides. ಈಗ ನೋಡಿ ಅಲ್ಲಿ, ಈಗ ಎಕ್ಸಾಂಪಲ್ಲು ಈ ಥರ ತೊಗೊಂಡ್ರೆ ಇದು ಎ, ಇದು ಬಿ, ಇದು ಸಿ, ಇದು ಡಿ ಅಂತ ತಗೊಳ್ಳಿ. ಇವು ಎಲ್ಲದ್ರದ್ದು ಸಮ್ಮು, ಇದೆಲ್ಲ ಹತ್ರದ್ದು ಬೇರೀಸು ಏನಿರ್ತದ ಅದು ಪೆರಿಮೀಟರ್ ಇರ್ತದೆ. So if the trapezium has the side lengths A B C D, then perimeter will be the A plus B plus C plus D, ಓಕೆನಾ? ಸುತ್ತಳತೆ ಒಟ್ಟು ಈ ಒಂದು ಈ ಎಂಡಿನಿಂದ ಈ ಎಂಡು ಎಷ್ಟು ಲೆಂತ್ ಇದೆ ಇಷ್ಟೇ ಹೇಳೋದು. Next kite. Kite ಅಂದರೆ ಏನಪ್ಪ? ನಾರ್ಮಲಾಗಿ ಎಲ್ಲರಿಗೂ ಗೊತ್ತಿದೆ. ಕೈಟ್ ಅಂದರೆ ಏನು? ಪತಂಗ, ಓಕೆನಾ? ಬಟ್ ಅದ್ರ ಶೇಪ್ ಹೇಗಿರುತ್ತಾ? ಇಲ್ಲಿ ನೋಡಿ, ಈ ಡಯಾಗ್ರಾಮಲ್ಲಿ ನೀವು ನೋಡ್ಬೋದು. ಇಲ್ಲಿ kite has a two pairs of equal adjacent two equal adjacent sides and one pair of opposite angles equal. ಇಲ್ಲಿ ನೋಡಿ, two pair equal adjacent sides ಇರ್ತವೆ, ಓಕೆನಾ? ಟೂ ಈಕ್ವಲ್ ಅಡ್ಜಸೆಂಟ್ ಸೈಡ್ಸ್ ಯಾವಪ್ಪ ಇವು? A C and B C and one pair of opposite angles. ನೋಡಿ, ಇವು ಒನ್ ಪೇರ್ ಅಪೋಸಿಟ್ ಆ್ಯಂಗಲ್ಸ್, ಓಕೆನಾ? ಆ್ಯಂಡ್ ಡಯಾಗೋನಲ್ಸ್, ಇದು ಒಂದು ಫಸ್ಟ್ ಪಾಯಿಂಟ್ ಆಯಿತು. Diagonals of the kites intersect perpendicular to each other. ಇಲ್ಲಿ ಡಯಾಗೋನಲ್ಸ್ ನೋಡ್ಬೋದು ನೀವು.
ಇದೊಂದು ಡಯಾಗೋನಲ್, ಇದೊಂದು ಡಯಾಗೋನಲ್, ಇವೇನದಪ್ಪ ಪರ್ಪೆಂಡಿಕ್ಯುಲರ್ಲಿ ಅಂದರೆ ಒಂದಕ್ಕೊಂದು ನೈಂಟಿ ಡಿಗ್ರಿ ಅಂದರೆ ಅಟ್ ರೈಟ್ ಆ್ಯಂಗಲ್ ಅವು ಇಂಟರ್ಸೆಕ್ಟ್ ಆಗ್ಯಾವ. The longest diagonal of the kite bisects the smaller one. ಇಲ್ಲಿ ನೋಡಿ, ಇದು ಲಾಂಗರ್ ಒನ್, ಇದು ಸ್ಮಾಲರ್ ಒನ್ಗೆ ಬೈಸೆಕ್ಟ್ ಮಾಡ್ತದ. ಓಕೆನಾ? ಇಲ್ಲಿ ಪ್ರಾಪರ್ಟೀಸ್ ಆಫ್ ಕೈಟ್ ನೋಡಬೇಕಾದ್ರೆ a kite has two pairs of equal adjacent sides. ಓಕೆನಾ? ಈಗಾಗಲೇ ಹೇಳಿದಾಗೆ A C equal to B C, A D equal to B D, A C equal to B C. ನೋಡಿ, ಇವು two equal two pairs of equal adjacent sides. A C equal to B C ಇದೊಂದು pair, A D equal to B D ಇದೊಂದು equal adjacent side. So two pair of equal adjacent sides. ಓಕೆನಾ? Next, interior opposite angles that are obtuse are equal. Angle A equal to angle B. ಇಲ್ಲಿ ಆ್ಯಂಗಲ್ ಎ ಮತ್ತು ಆ್ಯಂಗಲ್ ಬಿ ಈಕ್ವಲ್ ಇರ್ತಾವ at same angle. The diagonals of a kite are perpendicular to each other. Correct ಐತಿ. Here A B is perpendicular to C D. ಓಕೆನಾ? Here A B is perpendicular to C D. Next last property ನೋಡಿ, the longer diagonal of the kite bisects the shorter diagonal. C D bisects A B. ಈ ಸಿ ಡಿ ಏನು ಮಾಡ್ತದೆ? ಇದು ಎ ಬಿಗೆ ಬೈಸೆಕ್ಟ್ ಮಾಡ್ತದೆ. ನೆಕ್ಸ್ಟು ಇಲ್ಲಿ ಏರಿಯಾ ಆಫ್ ಕೈಟ್ ಬಂದರೆ ಏರಿಯಾ ಆಫ್ ಕೈಟ್ ಏನಾಗುತ್ತಪ್ಪ? Area equal to one by two into D one into D two. ಇಲ್ಲಿ D one into D two ಅಂದರೆ ಏನಪ್ಪ? Diagonal one and diagonal two. So area equal to one by two into D one into D two ಅಂತ ಬರುತ್ತೆ. ಇದು ಕೈಟದು formula. Where D one and D two are the lengths of the diagonals of the kite. ಇಲ್ಲಿ ಒಂದು ವೆರಿ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ D one is longer or shorter than the D two. ಈಗ ಡಿ ಒನ್ ಇದೊಂದು ಡಿ ಟುಕ್ಕಿಂತ ಲಾಂಗರ್ ಇರ್ತೈತಿ ಅಥವಾ ಶಾರ್ಟರ್ ಇರ್ತದೆ. Next perimeter of a kite. Perimeter of the kite ಅಂದರೆ ಏನಪ್ಪ? It is the total length of all its sides added together.
Here perimeter equal to two of A plus B. Here A and B represents the lengths of two pairs of equal sides. ಅರ್ಥ ಆಯ್ತಾ? Two of A plus B ಅಂತ ಅರ್ಥ. ಓಕೆನಾ? ಈಗ ನೋಡಿ, two of A plus B ಅಂದರೆ ಏನು ಬರುತ್ತಪ್ಪ? Two A plus two B ಅಂತ ಬರುತ್ತೆ. ಬಟ್ ಟೂ ಟೈಮ್ಸ್ ಯಾಕೆ ಬಂದಿದೆ? ಟೂ ಟೈಮ್ಸ್ ಯಾಕೆ ಬಂದಿದೆ ಅಂದರೆ ನೋಡಿ, ಇಲ್ಲಿ ಇದೊಂದು ಎ, ಇದು ಇದು ಈಕ್ವಲ್ ಇರ್ತದೆ. ಸೊ ಇದು ಟೂ, ಸೊ ಇದು ಟೂ ಎ ಪ್ಲಸ್ ಇದೊಂದು ಬಿ ತಿಳ್ಕೊಳ್ಳಿ, ಇದು ಈಕ್ವಲ್ ಇದೆ, ಸೊ ಇದನ್ನು B, so two B. So P equal to two of A plus B, it is the perimeter. Area ಏನು? Equal to one by two into D one into D two. ಓಕೆನಾ? ಸಿಂಪಲ್ ಇದೆ, ಏನಿಲ್ಲ, ಸ್ವಲ್ಪ ನೀವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಕು ಅಷ್ಟೆ. ನೆಕ್ಸ್ಟು ಪ್ಯಾರಲೋಗ್ರಾಮ್. ಪ್ಯಾರಲೋಗ್ರಾಮ್ ಅಂದರೆ ಏನಪ್ಪ? Here parallelogram is a quadrilateral whose opposite sides are equal and parallel. ಇಲ್ಲಿ ಪ್ಯಾರಲೋಗ್ರಾಮಲ್ಲಿ ಇವು ಸೈಡ್ಸ್ ಏನಿರ್ತಾವಲ್ಲ, ಇವು ಅಪೋಸಿಟ್ ಇರ್ತಾವೆ, ಈಕ್ವಲ್ ಇರ್ತಾವೆ ಮತ್ತು ಪ್ಯಾರಲಲ್ ಇರ್ತಾವೆ. ಲೆಂತ್ನಲ್ಲಿ ಕೂಡ ಸೇಮು ಮತ್ತು ಪ್ಯಾರಲಲ್ ಇರ್ತಾವೆ ಒಂದಕ್ಕೊಂದು ಒಂದಕ್ಕೊಂದು ಈ ಥರ ಪ್ಯಾರಲಲ್ಲು. ಇಲ್ಲಿ ನೋಡಿ, ಇವು ಕೂಡ parallel. So these sides are equal and opposite, and opposite angles of a parallelogram are equal and are equal here. ನೋಡ್ರಿ, ಈ ಥರದ ಆ್ಯಂಗಲ್ ಇದು ಈಕ್ವಲ್, ಇದು ಆ್ಯಂಗಲ್ ಈಕ್ವಲ್, ಇದು ಆ್ಯಂಗಲ್ ಈಕ್ವಲ್, ಇದು angle equal, and its diagonals bisect each other. ನೋಡಿ, ಅದು ಡಯಾಗೊನಲ್ಸ್ ಒಂದಕ್ಕೊಂದು ಇಂಟರ್ಸೆಕ್ಟ್ ಆಗ್ತಾವ ಅಥವಾ ಬೈಸೆಕ್ಟ್ ಆಗ್ತಾವ. ಇಲ್ಲಿ ಪ್ರಾಪರ್ಟೀಸ್ ಆಫ್ ಪ್ಯಾರಲೋಗ್ರಾಮ್ ಹೋದರೆ ಇಲ್ಲಿ ಅಪೋಸಿಟ್ ಸೈಡ್ಸ್ ಈಗಾಗಲೇ ಹೇಳಿದಾಗೆ ಪ್ಯಾರಲಲ್ ಇರ್ತಾವೆ, parallel and equal. In the above example A B and C D are ಈ ಥರ ನೋಡಿ, A B and C D are equal and parallel, A C and B D are equal and parallel. Here opposite angles in a parallelogram are equal. Opposite angles in a parallelogram are equal. Angle A equal to angle D and angle B equal to angle C. ಅಂದರೆ ಈಗಾಗಲೇ ಹೇಳಿದಾಗೆ ನಿಮಗೆ angle A equal to angle D, angle B equal to angle C.
The diagonals of a parallelogram bisect each other. ಓಕೆನಾ? ಇದ್ರದ್ದು ಏರಿಯಾ ನೋಡಬೇಕಾದ್ರೆ ಏರ್ಲೆ ಏರಿಯಾ ಪ್ಯಾರಲೋಗ್ರಾಮ್ ಏನಿರ್ತದಪ್ಪ? ಇದು ಬೇಸ್, ಇದು height. So here it is calculated as it's the area of, it's the product of its base and height. Base and height. ಈ ಮತ್ತು ಬೇಸ್ ಮತ್ತು ಹೈಟದ್ದು ಪ್ರೊಡಕ್ಟ್ ಇರ್ತದೆ. ಓಕೆನಾ? ಮತ್ತು ಈ ಪೆರಿಮೀಟರ್ ಏನಿರ್ತದಪ್ಪ? Sum of the lengths of all its sides. Since opposite sides of a parallelogram are equal in length, so it goes to two of A plus B. Same. The perimeter of the kite and the perimeter of the parallelogram is same, two of A plus B, because here A and B are the adjacent sides are equal and parallel. ನೀವು ನೋಡ್ಬೋದು ಇಲ್ಲಿ ಇದು ಒಂದಕ್ಕೊಂದು ಈಕ್ವಲ್ ಅದಾವೆ, ಇದು ಈಕ್ವ ಈಕ್ವಲ್ ಅದಾವೆ. So perimeter two of A plus B ಬರ್ತದೆ. ನೆಕ್ಸ್ಟು ಏರಿಯಾ ಏನು ಬರ್ತದಪ್ಪ? Base into height. It is base, ಇದು ಹೈಟ್. ಓಕೆನಾ? ಏನೂ ಇಲ್ಲಪ್ಪ, ಒಂದು ಫಾರ್ಮುಲಾ ಕೇಳ್ತಾರೆ, ಒಂದು ಪ್ರಾಪರ್ಟಿ ಕೇಳ್ತಾರೆ, ಇಲ್ಲಾಂದರೆ ಈ ಒಂದು ಫಾರ್ಮುಲಾ ಬೇಸಿಸ್ ಮೇಲೆ ಒಂದು ಕ್ವಶನ್ಗಳನ್ನು ಕೇಳ್ತಾರೆ. ಈ ಫಾರ್ ಎಕ್ಸಾಂಪಲ್ ಆಗಿ ಏರಿಯಾ ಆಫ್ the parallelogram ಕೊಟ್ಟಿರ್ತಾರೆ ಟೆನ್ ಟ್ವೆನ್ ಒನ್ ಟ್ವೆಂಟಿ ಅಂತ ತಿಳ್ಕೊಳ್ಳಿ. ಮತ್ತು ಅದ್ರದ್ದು ಬೇಸ್ ಕೊಟ್ಟಿರ್ತಾರೆ ಒಂದು ಟೆನ್, ಹೈಟು ಕ್ವಶನ್ ಮಾಡಿರ್ತಾರೆ. ಸೊ ನೀವು ಈಗ ಇಲ್ಲಿ ಏನು ಮಾಡೋದಪ್ಪ? Area equal to B into H. So ಇದನ್ನು ಇದ್ರ ವ್ಯಾಲ್ಯೂ ಇದ್ರ ವ್ಯಾಲ್ಯೂ ಪುಟಪ್ ಮಾಡಿದ್ರೆ ಎಚ್ ವ್ಯಾಲ್ಯೂ ನೀವು ಈಸಿಲಿ ಫೈಂಡ್ ಔಟ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ರೆಕ್ಟ್ಯಾಂಗಲ್ ನೋಡಿ. Rectangle is a quadrilateral whose opposite sides are equal and parallel and all the interior angles equal to ninety degree. Here diagonals of a rectangle bisect each other. ಇದು ಇದು ಪ್ಯಾರಲಲ್ಲ, ಇದು ಇದು ಪ್ಯಾರಲಲ್ಲ, ಇದು ಇದು ಪ್ಯಾರಲಲ್ಲ, ಇದು ಇದು ಪ್ಯಾರಲಲ್ಲ. ಸೊ ಇವು parallel and equal, parallel and equal. ಓಕೆನಾ? ಸೊ ಇಲ್ಲಿ ಡಯಾಗೋನಲ್ಸು ಒಂದಕ್ಕೊಂದು ಬೈಸೆಕ್ಟ್ ಆಗ್ತವ. ಓಕೆನಾ? ಇವೆಲ್ಲ ಆ್ಯಂಗಲ್ಸ್ ಏನಿರ್ತವಪ್ಪ? ನೈಂಟಿ ಡಿಗ್ರಿ. ಓಕೆನಾ? ಇದ್ರದ್ದು ಏರಿಯಾ ಏನು ಬರುತ್ತಪ್ಪ?
Area of the rectangle ಏನು? Length into breadth. Here L is the length, B is the breadth. ಇದ್ರದ್ದು L and B, L into B ಅಂತ ಇದ್ರದ್ದು ಪೆರಿಮೀಟರ್ ಏನು ಬರ್ತದ? Two of L plus B, ಅಂದರೆ two times length, two times breadth. ಓಕೆನಾ? ಇಲ್ಲಿ ಪ್ರಾಪರ್ಟೀಸ್ ನೋಡಿ. The opposite sides of the rectangle are parallel and equal. ಈ ಡಯಾಗ್ರಾಮಲ್ಲಿ ನೋಡಿದ್ರೆ ಎ ಬಿ ಮತ್ತು C D are parallel and equal, A C and B D are parallel and equal, and all four angles of rectangle are equal are equal to ninety degree. Angle B, angle A, angle A B C D ಇವೆಲ್ಲ ನೈಂಟಿ ಡಿಗ್ರಿ ಇರ್ತಾವ. ಮತ್ತು ಡಯಾಗೋನಲ್ಸ್ ಆಫ್ the ಇವು ಡಯಾಗೋನಲ್ಸ್ ಏನಿರ್ತಪ್ಪ ಬೈಸೆಕ್ಟ್ ಆಗ್ತವ. ಸೊ ಇವೆಲ್ಲ ಆ್ಯಂಗಲ್ಸ್ ಏನು ನೈಂಟಿ ಡಿಗ್ರಿ ನೆನಪಿರಲಿ. ಈಗಾಗಲೇ ಹೇಳಿದಾಗೆ ಏರಿಯಾ ನೀವು ನೋಡ್ಬೋದು. Area of the rectangle is length into width or breadth. It's the product of its length and width. ಓಕೆನಾ? Length is the longer side, width is the shorter side of the rectangle. Perimeter ನೋಡಬೇಕಾದ್ರೆ sum of the lengths of of all its sides, since opposite sides of rectangle are equal in length, so two of length plus width. ಓಕೆನಾ? Next rhombus. ಇಲ್ಲಿ ರೋಂಬಸನ್ನು ನೋಡ್ಬೋದು ನೀವು. ರೋಂಬಸ್ ಅಂದರೆ ಏನು? It has a all sides equal. ಎಲ್ಲ ಸೈಡ್ಸ್ ಈಕ್ವಲ್ ಇರ್ತವೆ. ಈ ಸೈಡು ಈ ಸೈಡು ಎಲ್ಲ equal, and opposite sides are parallel. ನೋಡಿ, ಅಪೋಸಿಟ್ ಸೈಡ್ಸ್ ಅಂದರೆ ಏನಪ್ಪ? ಇದು ಅಪೋಸಿಟ್ ಸೈಡ್ಸ್, ಇವು ಈಕ್ವಲ್ ಅದಾವಲ್ಲ, ಇವು ಅಪೋಸಿಟ್ ಸೈಡ್ಸ್, ಇವು ಅಪೋ ಇವು opposite sides equal. Opposite angles of rhombus are equal and equal and diagonals of rhombus bisect each other. ನೋಡಿ, ಡಯಾಗೋನಲ್ಸ್ ಬೈಸೆಕ್ಟ್ ಆಗ್ತಾವ. ಓಕೆನಾ? ಪರ್ಪೆಂಡಿಕ್ಯುಲರ್ಲಿ. ಪ್ರಾಪರ್ಟೀಸ್ ಇದ್ರ ಮೇಲೆ ನಿಮ್ಗೆ ಗೊತ್ತಾಗುತ್ತೆ. ಆಲ್ ಫೋರ್ ಸೈಡ್ಸ್ ಈಕ್ವಲ್ ಇರ್ತಾವ, ಮತ್ತು ಆ ಒಂದು opposite sides parallel and equal ಇರ್ತಾವ. ಓಕೆನಾ? And diagonals of rhombus bisect each other. ಓಕೆನಾ? ನೆಕ್ಸ್ಟ್ ಇಲ್ಲಿ ರೋಂಬಸ್ ಏರಿಯಾ ಏನು ಬರ್ತದಪ್ಪ ಅಂದ್ರೆ Multiplying the length of its two diagonals and dividing by two. ಓಕೆನಾ? ಏರಿಯಾ ಏನಪ್ಪ? Area equal to one by two into D one into D two ಅಂತ diagonal one into diagonal two. And perimeter ಏನು? ಪೆರಿಮೀಟರ್ ಅಂದರೆ ಏನು? ಎಲ್ಲ ಲೆಂತ್ ಅಂದರೆ ಎಲ್ಲ ಲೆಂತ್ದು ಸಮ್ ಅನ್ನೇ ಪೆರಿಮೀಟರ್. ಅಂದರೆ ಎಲ್ಲ ಸೇಮ್ ಇರ್ತಾವೆ. ಫೋರ್ ಟೈಮ್ಸ್ ಸೈಡ್ಸ್, ಸೈಡು ಎಲ್ಲ ಒಂದೇ ಸೇಮ್ ಇರ್ತದೆ, ಅದೇ ಫೋರ್ ಟೈಮ್ಸ್. ಓಕೆನಾ? ಇಲ್ಲಿ ನೋಡಿ, ಇದು ಡಿ ಒನ್, ಇದು D two. So area equal to D one into D two, D one into D two into one by two. ಓಕೆನಾ? ಅಥವಾ area equal to D one D one into D two by two. ಓಕೆನಾ? ಪೆರಿಮೀಟರು ಫೋರ್ ಟೈಮ್ಸ್ ಸೈಡ್ಸ್. ಇಷ್ಟು ಇದು ಏರಿಯಾ ಮತ್ತು ಪೆರಿಮೀಟರ್ ಬಂತು. ನೆಕ್ಸ್ಟ್ ಸ್ಕ್ವೇರು, ಸ್ಕ್ವೇರ್ ಬರ್ತದ. ಇಲ್ಲಿ ಸ್ಕ್ವೇರಲ್ಲಿ ಏನು ಬರ್ತದಪ್ಪ ಅಂದರೆ ಇನ್ನೊಂದು ಸ್ಕ್ವೇರ್ ಬಿಟ್ಟು ಯಾವುದೈತಿ? Okay fine. Next quadrilateral theorem ಬರ್ತಾವ. Next area of the quadrilateral, perimeter of the quadrilateral, solve question on quadrilateral. So ಇವೆಲ್ಲ ಮುಂದಿನ ಸೆಷನಲ್ಲಿ ನೋಡೋಣ. ಈಗ ಲಾಸ್ಟ್ ಕೊನೆಯದಾಗಿ ಇದು ಸ್ಕ್ವೇರನ್ನು ಒಂದು ಸ್ವಲ್ಪ ಕ್ವಿಕ್ಕಾಗಿ ಕಂಪ್ಲೀಟ್ ಮಾಡೋಣ ನೋಡಿ. ಇಲ್ಲಿ ಸ್ಕ್ವೇರ್, ಸ್ಕ್ವೇರ್ ಅಂದರೆ ಏನಿಲ್ಲಿ? ಎಲ್ಲ sides equal and opposite and parallel and all interior angles are equal to ninety degree is called the diagonals of a squares. And here diagonals of the squares are bisect each other perpendicularly. Note that all squares are rhombus. ಎಲ್ಲ ಸ್ಕ್ವೇರ್ ರೋಂಬಸ್ ಆಗಿರ್ತವೆ, but all rhombus are not squares. ಓಕೆನಾ? ನೀವು ನೋಡ್ಬೋದು, all sides equal, opposite sides are parallel and interior angles equal to ninety degree. ನೋಡಿ, ಇವೆಲ್ಲ ಈಕ್ವಲ್ ಅದಾವು, ಇವೆಲ್ಲ ಈಕ್ವಲ್ ಅದಾವು, ಇವೆಲ್ಲ ಈಕ್ವಲ್ ಅದಾವು, ಇದೆಲ್ಲ ನೈಂಟಿ ಡಿಗ್ರಿ ಇದೆ. ಓಕೆನಾ? ಸ್ಕ್ವೇರ್ ಬಗ್ಗೆ ನಿಮಗೇನು ಹೇಳೋದು ಹೆಚ್ಚಿಗೆ ಏನು ಬೇಕಾಗಿಲ್ಲ, ಯಾಕಂದರೆ ಸ್ಕ್ವೇರ್ ಎಲ್ಲರಿಗೆ ಒಂದು ಕಾಮನ್ ಆದಂಥ ಒಂದು ಕ್ವಾಡ್ರಿಲ್ಯಾಟ್ರಲ್ಲು. ಇಲ್ಲಿ ಆಲ್ ಫೋರ್ ಸೈಡ್ಸ್ ಪ್ರಾಪರ್ಟೀಸ್ ನೋಡಿ, four sides are equal to each other, interior angles of square are ninety degree, diagonal of a square bisects each other at ninety degree, opposite sides are parallel and adjacent sides are perpendicular to perpendicular in square. ಓಕೆನಾ? ಮತ್ತು ಇಲ್ಲಿ ಏರಿಯಾ ಆಫ್ the square ಏನಪ್ಪ? Area of the square side square.
Side square, simple. And perimeter four times side, ಇಷ್ಟೇ. ಇಲ್ಲಿ ಏರಿಯಾ ಮತ್ತು ಪೆರಿಮೀಟರ್ ನಿಮಗೆ ಈಸಿಲಿ ಗೊತ್ತಾಗುತ್ತೆ. ಸೊ ಮುಂದಿನ ಸೆಷನಲ್ಲಿ ಒಂದು ಮುಂದಿನ ಒಂದು ಎಲ್ಲ ಈ ಕ್ವಾಡ್ರಿಲ್ಯಾಟ್ರಲ್ ಥೇರಮ್ಸು, ಓಕೆನಾ, ಮತ್ತು ಇಂಪಾರ್ಟೆಂಟ್ ಪೆರಿಮೀಟರ್ಸು, ಇಂಪಾರ್ಟೆಂಟ್ ಏರಿಯಾಸು, ಈ ಒಂದು ಎಲ್ಲ ಮಾಹಿತಿಯನ್ನು ಮುಂದಿನ ಸೆಷನಲ್ಲಿ ಡೀಟೇಲಾಗಿ ಸಾಲ್ವ್ ಮಾಡೋಣ, ಓಕೆನಾ. ಸೊ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಲು ಮರೆಯಬೇಡಿ. ಯಾಕೆಂದರೆ ನಾವು ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬೇಗ ಬೇಗ ಬಂದು ನಿಮ್ಮನ್ನು ತಲುಪ್ತವೆ, ಓಕೆನಾ. ಸೊ ಈ ಲ್ಯಾಂಡ್ ಸರ್ವೇಯರ್ ಕ್ರ್ಯಾಶ್ ಕೋರ್ಸನ್ನು ನೀವೆಲ್ಲರೂ ತಪ್ಪದೇ ನೋಡಬೇಕು. ಸೊ ಬೆಟರ್ ನೀವು ನಮ್ಮ Jnana Bodhi ಯೂಟ್ಯೂಬ್ ಚಾನಲಲ್ಲಿ ಲ್ಯಾಂಡ್ ಸರ್ವೇಯರ್ ಎಕ್ಸಾಮ್ ಪ್ರಿಪ್ರೇಷನ್ ಅಂತ ಒಂದು ಸೆಪ್ರೇಟ್ ಪ್ಲೇಲಿಸ್ಟನ್ನು ಮಾಡಿದ್ದೀವಿ. ಸೊ ನೀವು ಆ ಪ್ಲೇಲಿಸ್ಟದ ಒಂದು ಯೂಸನ್ನು ತೆಗೆದುಕೊಳ್ಬೋದು, ಓಕೆನಾ. ಧನ್ಯವಾದಗಳು.